ಕಾಟೇರ ಸಿನಿಮಾ ಟೈಟಲ್ ಆ ಟೈಟಲ್ ಕೇಳ್ತಿದ್ದಂಗೆ ನಮ್ಮೆಲ್ಲರಿಗೂ ಒಂದು ಕುತೂಹಲ ಇತ್ತು ಇಷ್ಟು ದಿನ ಹಳ್ಳಿ ಸಿನಿಮಾಗಳನ್ನ ನಾನು ಮಾಡ್ತಾ ಬಂದಿದೀನಿ ನಾನು ಮಾಡಿರೋ ನೂರಾರು ಸಿನಿಮಾಗಳೆಲ್ಲ ಹಳ್ಳಿ ಸೊಗಡಿನ ಸಿನಿಮಾಗಳು ನಮ್ಮ ನಾಡಿನ ಸಿನಿಮಾಗಳು ನಮ್ಮ ಮಣ್ಣಿನ ಸಿನಿಮಾಗಳು ಆದರೂ ಕೂಡ ಈ ತರದೊಂದು ವಿಚಾರ ಈ ತರದೊಂದು ಶಬ್ದ ನಮ್ಗೆಲ್ಲರಿಗೂ ಕೇಳಿಸೇ ಇರ್ಲಿಲ್ವಾ ಈ ತರದೊಂದು ಹೆಸರು ನಮ್ಮ ಕಿವಿಗೆ ಬಿದ್ದಿರ್ಲಿಲ್ವಾ ಅಂತ ಅದೇ ನೋಡಿ ಈ ತಂಡದ ವಿಶೇಷತೆ ನಮ್ಮ ಸೊಗಡಿನ ವಿಶೇಷವನ್ನ ಹುಡುಕಿ ಹೆಕ್ಕಿತಿರುವಂತ ಕಲೆ ಈ ತಂಡಕ್ಕಿದೆ ನಮ್ಮ ನಿರ್ದೇಶಕರು ಹಾಗೂ ಅವ್ರ ತಂಡ ಇದೆಯಲ್ಲ ಆ ತಂಡದ ಒಂದು ಶ್ರಮದ ಹಿಂದೆ ಈ ತರದೊಂದು ಟೈಟಲ್ ಬರುತ್ತೆ ಆ ಟೈಟಲ್ ನ ಕೊಟ್ಟವರು ದರ್ಶನ್ ಅವರಂತೆ ಆ ಈ ರೀತಿ ಎಲ್ರು ಒಟ್ಟೊಟ್ಟಿಗೆ ಸೇರಿ ಈ ತರದೊಂದು ಟೈಟಲ್ ನೋಡಿದ್ ನನಗೂ ಕೇಳಿದ್ದು ತುಂಬಾನೇ ಖುಷಿ ಆಯ್ತು ಕನ್ನಡತನ ಇರುವಂತ ನಮ್ಮತನ ಇರುವಂತಹ ಒಂದು ಟೈಟಲ್ ಹಾಗೂ ಆ ಟೈಟಲ್ ಮಧ್ಯೆ ಒಂದು ಮಚ್ಚಿದೆ ನೀವೆಲ್ಲರೂ ನೋಡಿರ್ತೀರಿ ಬಹುಶಃ ಆ ಚಿತ್ರ ಕಥೆಯನ್ನ ಅದು ಬಿಂಬಿಸುತ್ತೆ ಅಂತ ನನಗನ್ಸುತ್ತೆ ಚಿತ್ರದ ಒಳಗೂ ಕೂಡ ಅದೇ ರೀತಿ ಪ್ರತಿ ಒಂದು ಪಾತ್ರದ ಹೋರಾಟ ಇದೆ ಒಂದು ಮೂರ್ನಾಲ್ಕು ದಿನದಿಂದ ನಾನು ಚಿತ್ರದ ಪ್ರಮೋಷನ್ಗಾಗಿ ನಾನು ಎಲ್ಲ ಮಾಧ್ಯಮಗಳಲ್ಲೂ ಇಂಟ್ರಿವ್ಯೂ ಕೊಡ್ತಾ ಇದ್ದೀನಿ ತುಂಬಾ ಕಷ್ಟವಾಗಿದೆ ಏನು ಅಂತಂದ್ರೆ ಟೀಸರು ಬಿಟ್ಟಿಲ್ಲ ಟ್ರೈಲರು ಬಿಟ್ಟಿಲ್ಲ ಒಂದೊಂದು ಗಂಟೆ ಒಂದೊಂದು ಟಿವಿಗೆ ಮಾತಾಡ್ಬೇಕು ಏನ್ ಮಾತಾಡೋದು ಅಂತ ನಮ್ಗೂ ಗೊತ್ತಾಗ್ಲಿಲ್ಲ ನಿಮ್ ಪಾತ್ರ ಹೇಳಿ ಅಂತಾರೆ ನಮ್ ಪಾತ್ರದ ಬಗ್ಗೆ ಹೇಳ್ಬೇಡಿ ಅಂತ ಇವ್ರು ಹೇಳ್ತಾರೆ ಆದ್ರೂ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳು ಹೇಳಕ್ಕಿತ್ತು ಅನ್ನೋದೇ ಈ ಚಿತ್ರದ ವಿಶೇಷ ಆಗ್ಲೇ ಹೇಳ್ದಾಗೆ ಆ ಮಚ್ಚಿನ ಹಿಂದೆ ಒಂದು ಕತೆ ಇದೆ ಅಂತ ಪ್ರತಿ ಒಂದು ಪಾತ್ರಕ್ಕೂ ಹೋರಾಟ ಇದೆಯಲ್ಲ ಆ ಹೋರಾಟ ಕೇವಲ ಮನರಂಜನೆಗೆ ಮಾತ್ರ ಅಲ್ಲ ಮನೋವಿಕಾಸಕ್ಕಾಗಿ ಈ ಚಿತ್ರದಲ್ಲಿ ಅಷ್ಟು ಒಂದು ವಿಚಾರನ ಇಟ್ಕೊಂಡಿದ್ದಾರೆ ಬಹುಶಃ ಸಿನಿಮಾ ರಿಲೀಸ್ ಆಗ್ಬಿಟ್ರೆ ನಿಮ್ಮೆಲ್ಲರಲ್ಲೂ ಒಂದು ನೂರು ಪ್ರಶ್ನೆ ಕೇಳುವಂತಹ ಪ್ರಶ್ನೆ ಉಂಟಾಕುವಂತಹ ತಾಕತ್ತಿರುವಂತಹ ಸೂಕ್ಷ್ಮತೆ ಇರುವಂತಹ ಗಂಭೀರತೆ ಇರುವಂತಹ ಚಿತ್ರಕಥೆಯನ್ನ ಆರಿಸ್ಕೊಂಡಿದೆ ಈ ತಂಡ ಅದು ಅದಕ್ಕೆ ತುಂಬಾ ಧೈರ್ಯ ಬೇಕು ಆಮೇಲೆ ವಿಶಾಲವಾದಂತ ವೃದ್ಧಿಯಾಗಬೇಕು ಆ ತರದ ಸಿನಿಮಾ ನಾನು ಒಬ್ಬ ಹೀರೋ ಆಗಿ ಆ ಒಂದು ಕತೆ ತಗೊಳ್ತೀನಿ ಅಂತ ಆ ಒಂದು ಕತೆ ಇರುವಂತ ಒಂದು ಸೂಕ್ಷ್ಮತೆ ಇರುವಂತಹ ಚಿತ್ರ ಕಾಟೇರ ಆ ತರದ್ದು ಒಂದು ಚಿತ್ರದಲ್ಲಿ ನಾವುಗಳು ಕೂಡ ಇದೀವಿ ಅನ್ನೋದು ನಮಗೆ ತುಂಬಾನೇ ಖುಷಿಯಾದ ವಿಚಾರ ಇದು ನಮ್ಮೆಲ್ಲರ ಕತೆ ನಮ್ಮ ನಾಡಿನ ಕತೆ ನಮ್ಮ ಮಣ್ಣಿನ ಕತೆ ಮಣ್ಣಿನ ಮಕ್ಕಳ ಕತೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಕಲಾವಿದರು ಇದಾರಲ್ಲ ಅವ್ರನ್ನ ಹೇಳಿ ಮಾಡಿಸಿದಂಥ ಕಲಾವಿದರು ಅಂತ ಐವತ್ ಪರ್ಸೆಂಟ್ ನಿರ್ದೇಶಕರು ಅಲ್ಲೇ ಗೆದ್ರು ಅಂತ ಅನ್ಸುತ್ತೆ ಯಾವಾಗ್ಲೂ ಹಾಗೆ ಅವರ ಕಲ್ಪನೆಗೆ ಸರಿಯಾದ ಕಲಾವಿದರನ್ನ ಕರ್ಕೊಂಡು ಬಂದಾಗ ಒಂದು ಐವತ್ತು ಪರ್ಸೆಂಟ್ ಕೆಲಸ ಮುಗಿಸ್ದ ಹಾಗೆ ಪ್ರತಿ ಒಂದು ಪಾತ್ರ ಕುಮಾರ್ ಗೋವಿಂದ್ ಅವರಾಗಿರ್ಬೋದು ಅವಿನಾಶ್ ಸರ್ ಆಗಿರ್ಬೋದು ಈ ಚಿತ್ರದಲ್ಲಿ ನನ್ನ ತುಂಬಾ ಫೇವ್ರೇಟ್ ಪಾತ್ರ ಬಂದು ಬಿರೇದರ್ ಸರ್ ಆಗಿರ್ಬೋದು ಪದ್ಮವಸಂತಿ ಮೇಡಮ್ ಆ ಪುಟ್ಟ ಮಗು ಅದೆಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತು ಆಮೇಲೆ ಸಿನಿಮಾದಲ್ಲಿ ಇದುವರೆಗೂ ನೋಡಿರೋ ಕಲಾವಿದರು ಮಾತ್ರವಲ್ಲ ಎಲ್ಲೋ ಹಳ್ಳಿಯಲ್ಲಿ ಒಂದು ಡೈಲಾಗ್ ಹೇಳುವಂತ ಕಲಾವಿದರು ಕೂಡ ರಂಗಭೂಮಿಯಿಂದ ಬಂದಿರುವಂತ ಕಲಾವಿದರನ್ನ ಆರಿಸ್ಕೊಂಡಿದ್ದಾರೆ ಮೀನಾಸವಿಂದ ಕೆಲಸ ಮಾಡಿರೋರು ವೃತ್ತಿ ರಂಗಭೂಮಿಯಿಂದ ಬಂದಿರುವಂತ ಕಲಾವಿದರು ಅಂದ್ರೆ ಪ್ರತಿ ಒಂದೊಂದು ಪದ ಹೇಳುವಂತ ವ್ಯಕ್ತಿಯು ಕೂಡ ಕಲಾವಿದನೇ ಅಂತ ತಂಡನ ಆರಿಸಕೊಂಡಿದ್ದಾರೆ ಅಂತಹ ತಂಡದಲ್ಲಿ ನಾನು ಇರೋದಕ್ಕೆ ನನಗೆ ತುಂಬಾನೇ ಖುಷಿ ಇದೆ ಮೊದಲಿಗೆ ಈ ಸಿನಿಮಾದ ನಾಯಕಿಯ ಬಗ್ಗೆ ಹೇಳ್ತೀನಿ ನಾನು ಅವರ ತಾಯಿಯ ದೊಡ್ಡ ಅಭಿಮಾನಿ ನಾನು ಆ ಅಂತ ಒಬ್ಬ ದೊಡ್ಡ ಸ್ಟಾರ್ ಅನ್ನ ಅಂತ ಒಬ್ಬ ದೊಡ್ಡ ಸ್ಟಾರ್ ಹೀರೋಯಿನ್ ಅನ್ನ ನಾನಂತೂ ನನ್ನ ಚಿತ್ರ ಜೀವನದಲ್ಲಿ ನೋಡಿರ್ಲಿಲ್ಲ ಹೀರೋಗಳಿಗೆ ಎಷ್ಟು ಪ್ರೀತಿ ಅವ್ರಗಳಿಗೆ ಹೂನಾರ ಹಾಕಿ ಜನ ರಿಲೀಸ್ಗೆ ಸೇರ್ತಿದ್ರು ಆ ದಿನಗಳನ್ನೆಲ್ಲ ನಾನು ನೋಡಿದ್ದೀನಿ ಮಹಾಲಾಶ್ರೀ ಅವ್ರನ್ನ ಅವ್ರ ಜೊತೆ ಒಂದ್ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ಸೆಕೆಂಡ್ ಹೀರೋಯಿನ್ ಆಗಿ ಸಿದ್ದೂರು ತಿಲಕದಲ್ಲಿ ಅವಾಗ ನನ್ನ ಎಷ್ಟು ಪ್ರೀತಿ ಇಲ್ಲ ನನ್ನ ಆ ಜೊತೆ ಕೆಲಸ ಮಾಡಿದ್ರು ಅಂತ ಜ್ಞಾಪಕ ಇದೆ ದಿನಗಳು ಉರುಳುತ್ತೆ ಅವ್ರ ಮಗಳು ನನ್ನ ಜೊತೆ ಕೆಲಸ ಮಾಡುವಂಥ ದಿನ ಬರುತ್ತೆ ಇವೆಲ್ಲ ನಾವು ಯಾರು ನಿರೀಕ್ಷಣೆ ಮಾಡಿರ್ಲಿಲ್ಲ ಆ ಆರಾಧನೆಗೆ ಸಾಕಷ್ಟು ಪ್ರೀತಿ ಇದೆ ಸಿನಿಮಾ ಬಗ್ಗೆ ಪ್ರೀತಿ ಮಾತ್ರ ಅಲ್ಲ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದಾಳೆ ಬಾಂಬೆಗೆ ಹೋಗಿ ಸಾಕಷ್ಟು ಅಭಿನಯದ ಬಗ್ಗೆ ಕಲ್ತ್ಕೊಂಡು ಡ್ಯಾನ್ಸ್ ಬಗ್ಗೆ ಕಲ್ತ್ಕೊಂಡು ಈ ಸಿನಿಮಾನ ತುಂಬ ಪ್ರೀತಿಯಿಂದ ನಾನು ಕೆಲಸ ಮಾಡಬೇಕು ಅಂತ ಅವಳು ಆಸೆ ಪಡ್ತಾ ಇರುವಾಗ ಸಿನಿಮಾನ ಉಸಿರಾಡುವಂಥ ಒಂದು ಟೀಮಲ್ಲಿ ಅವಳಿಗೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ ಅದನ್ನ ಸದುಪಯೋಗ ಪಡಿಸ್ಕೊಳ್ ಇದ್ದಾಳೆ ಅಂತ ನನಗೆ ಅನಿಸಿದೆ ನೀವೆಲ್ಲರೂ ಬಹುಶಃ ಆಕೆಯ ಡ್ಯಾನ್ಸ್ ನೋಡಿದಿರಿ ಹಾಡನ್ನ ನೋಡಿದಿರಿ ಸಿನಿಮಾದಲ್ಲಿ ನನಗೆ ಡೈರೆಕ್ಟರ್ ಹಾಗೂ ಹೀರೋ ಬಗ್ಗೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಹೆಮ್ಮೆ ಅನ್ಸುತ್ತೆ ಅಂದ್ರೆ ಆರಾಧನೊಂದು ಮೊದಲನೇ ಸಿನಿಮಾ ಆಗಿರಬಹುದು ಆ ಮೊದಲನೇ ಸಿನಿಮಾಗೆ ಸಿನಿಮಾದಲ್ಲಿ ಆಕೆ ಕೊಟ್ಟಿರೋ ಸ್ಪೇಸ್ ಅನ್ನ ನೋಡಿದ್ರೆ ನಮ್ಮೆಲ್ರಿಗೂ ಎಲ್ರಿಗೂ ಹೊಟ್ಟೆ ಹುರಿ ಬರುತ್ತೆ ನಾವು ಸಿನಿಮಾಗಳಲ್ಲಿ ಎಂಟ್ರಿ ಆದಾಗ ಇಷ್ಟು ದೊಡ್ಡ ದೊಡ್ಡ ಸ್ಟಾರ್ ಗಳೆಲ್ಲ ನಮಗೆ ಅವಕಾಶ ಕೊಟ್ಟಾಗ ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಕೊಡ್ತಿದ್ದ ಅನ್ನೋದೇ ನಮ್ಗೆ ಅನುಮಾನ ಅಷ್ಟು ದೊಡ್ಡ ಪಾತ್ರವನ್ನ ಆ ಹುಡುಗಿ ಈ ಸಿನಿಮಾ ಸಿಕ್ಕಿದೆ ನಿನ್ನ ಅವಳ ಅದೃಷ್ಟ ಅದು ಅದನ್ನ ಸದುಪಯೋಗ ಪಡಿಸ್ಕೊಂಡು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆಯ ಕಲಾವಿದೆ ಈ ಸಿನಿಮಾದಿಂದ ಬರ್ತಾ ಇದ್ದಾಳೆ ಅನ್ನೋದು ನನಗೆ ತುಂಬಾ ಹೆಮ್ಮೆಯ ವಿಚಾರ ಇನ್ನು ನಿರ್ದೇಶಕರು ಈ ನಿರ್ದೇಶಕರ ನಾನೇನು ಕತೆ ಕೇಳಬೇಕಾಗಿರಲಿಲ್ಲ ಈ ಸಿನಿಮಾದಲ್ಲಿ ನಾನು ಒಪ್ಪಿಕೊಳ್ಳೋದಿಕ್ಕೆ ಈ ಸಿನಿಮಾದಲ್ಲಿ ಅಂದಿದ್ರೆ ಸಾಕು ನಾನು ಒಪ್ಕೊಂಡ್ ಬಿಡ್ತಾ ಇದ್ದೆ ಅಷ್ಟು ಆಸೆ ಇತ್ತು ನನಗೆ ಯಾಕಂದ್ರೆ ನನ್ನ ಅಣ್ಣನ ತೊಂಬತ್ತೊಂಬತ್ತು ಸಿನಿಮಾ ಕಾಮಿಡಿಯನ್ ಆಗಿತ್ತು ನೂರನೇ ಸಿನಿಮಾದಲ್ಲಿ ಹೀರೋ ಆಗಿ ಗೆಲ್ಲಿಸಿಕೊಂಡ್ ಬಂದಂತಹ ಒಂದು ತಾಕತ್ತಿತ್ತು ಇತ್ತು ಅಂತ ಅದ್ರ ಮೇಲೆ ನನಗೆ ಸಾಕಷ್ಟು ನಂಬಿಕೆ ಇತ್ತು ಇನ್ನು ಕೋಟ್ಯಾಂತರ ಜನ ಅಭಿಮಾನಿಸುವಂತ ಆರಾಧಿಸುವಂತ ಒಬ್ಬ ನಾಯಕ ನಟನ ಇಟ್ಕೊಂಡು ಎಂತ ಒಳ್ಳೆ ಸಿನಿಮಾ ಮಾಡ್ಬಂಡ್ರು ಅನ್ನುವಂತಹ ಕುತೂಹಲ ನನಗಿತ್ತು ಈ ತರದ ಒಂದು ಸಿನಿಮಾ ಒಳಗಡೆ ನಾನಿದೀನಿ ಅಂತ ಅವ್ರು ಕೇಳ್ದಾಗ ನನ್ಗೆ ಸಕತ್ತು ಖುಷಿ ಆಯ್ತು ಆಮೇಲೆ ಅವ್ರ ಕೂಲ್ ಕ್ಯಾಪ್ಟನ್ ಧೋನಿ ತರ ಎಲ್ಲ ಬೆಸ್ಟ್ ಪ್ಲೇಯರ್ಸ್ನೇ ಆರಿಸ್ಕೊಳ್ತಾರೆ ಮೊದ್ಲೇ ಓವರ್ಗೆ ಎಲ್ಲಾನು ಬಿಡಲ್ಲ ಯಾವಾಗ ತರಬೇಕು ಗೊತ್ತು ಸ್ಪಿನ್ನರ್ಸ್ ಯಾವಾಗ್ ತರಬೇಕು ಗೊತ್ತು ಫಾಸ್ಟ್ ಬಾಲರ್ಸ್ನ ಯಾವಾಗ್ ತರಬೇಕು ಗೊತ್ತು ಒಟ್ಟಾರೆ ಇಂಡಿವಿಜುವಲ್ ಗೇಮ್ ಅಲ್ಲ ಒಂದು ತಂಡ ಗೆಲ್ಲಬೇಕು ಅನ್ನುವಂತ ಒಂದು ಪ್ರಜ್ಞೆ ಅದು ಸಾಕಷ್ಟು ಅವ್ರಿಗಿದೆ ಅದು ನನಗೆ ತುಂಬಾನೇ ಖುಷಿ ಕೊಟ್ಟಂತದ್ದು ಅಹ್ ಇಷ್ಟು ದೊಡ್ಡ ಕ್ಯಾನ್ವಸ್ ಇರುವಂತಹ ವಿಚಾರನ ಇಷ್ಟೊಂದು ಗಂಭೀರವಾಗಿ ಇರುವಂತಹ ಒಂದು ಕಥೆಯನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ ಅದನ್ನ ತುಂಬ ಕೂಲಾಗಿ ಕ್ಲಾರಿಟಿನ ಇಟ್ಕೊಂಡು ಟೆಕ್ನಿಕಲಿ ತುಂಬ ಅಪ್ಡೇಟೆಡ್ ಆಗಿ ಈ ಸಿನಿಮಾವನ್ನ ತೊಗೊಂಡು ಬಂದಿದ್ದಾರೆ ನಿರ್ದೇಶಕರು ಹಾಗೂ ಅವರು ಅಂತ ಹೇಳ್ಬೋದು ನಿರ್ಮಾಪಕರು ನಾನು ಅವ್ರ ಜೊತೆ ಬಹಳ ವರ್ಷದಿಂದ ಕೆಲಸ ಮಾಡಿದ್ದೀನಿ ಅವರು ಕಲಾವಿದರಾಗಿದ್ದಾಗಲೂ ಕೂಡ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ಬ್ಯಾನರಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಗೆ ಹಣ ಹೂಡಿಕೆ ಮಾಡೋದು ಅನ್ನೋದು ಬಹುಶಃ ಯಾರೋ ಹೇಳಿದಾಗೆ ವ್ಯವಹಾರಕ್ಕೂ ಮೀರಿದಂತ ಒಂದು ಕಲೆ ಇದು ಸಿನಿಮಾಗೆ ದುಡ್ಡು ಹಾಕೋದು ಆ ಕಲೆ ಬಹುಶಃ ತುಂಬಾ ಚೆನ್ನಾಗಿ ಕರಗತವಾಗಿದೆ ಅವರಿಗೆ ಹಣದ ಜೊತೆಗೆ ಇವರೆಲ್ಲರ ಮೇಲೆ ನಂಬಿಕೆ ಇಟ್ಟಿದ್ದಿದೆಯಲ್ಲ ಆ ನಂಬಿಕೆಯನ್ನ ಉಳಿಸ್ಕೊಳ್ಳುವಂತಹ ತಂಡ ಇಲ್ಲೆಲ್ಲ ಕೂತಿದೆ ಅವ್ರ ನಂಬಿಕೆ ನಿಜ ಆಗತ್ತೆ ಅನ್ನುವಂತಹ ಭರವಸೆ ಈಗಾಗ್ಲೇ ನಿಮ್ ಎಲ್ಲರಿಗೂ ಬಂದಿದೆ ಈ ಥರದೊಂದು ಸಿನಿಮಾಗೆ ಈ ಥರದೊಂದು ವಿಚಾರ ಇರುವ ಸಿನಿಮಾಗೆ ನೀವು ಹಣ ಹೂಡಿಕೆ ಮಾಡಿ ಆ ಥರದ ಒಂದು ಸಿನಿಮಾಗಳಲ್ಲಿ ನಮಗೂ ಪಾತ್ರ ವಹಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪ್ರೊಡ್ಯೂಸರ್ ಸರ್ ಹಾಗೂ ನನ್ನ ಸಹೋದರ ತರುಣ್ ಸುಧೀರ್ ಅವರು ಕೂಡ ನಾನು ತುಂಬ ಧನ್ಯವಾದ ಹೇಳ್ತೀನಿ ಈ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇನ್ನೂ ಈ ಚಿತ್ರದ ಕೇಂದ್ರ ನಮ್ಮೆಲ್ಲರ ಪ್ರೀತಿಯ ಸಹೋದರ ದರ್ಶನ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು ಅವರು ಮೂರ್ತಿ ಅಲ್ಲ ತುಂಬಾ ಶ್ರಮಜೀವಿ ಸಿನಿಮಾ ಶೂಟಿಂಗ್ ಶುರು ಆಗುವಾಗ ನನಗನ್ಸಿದ್ದು ನಾನು ಒಬ್ಬ ದೊಡ್ಡ ಸ್ಟಾರ್ ಜೊತೆ ಕೆಲಸ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಸೆಟ್ ಅಲ್ಲಿ ನನಗೆ ಅನಿಸಿದ್ದು ಒಬ್ಬ ಒಳ್ಳೆ ಕಲಾವಿದನ ಜೊತೆ ನಾನು ಕೋ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸಿನಿಮಾ ಎಲ್ಲ ಮುಗಿದು ಮನೆಗೆ ಬಂದಾಗ ನನಗನ್ಸಿತ್ತು ನನ್ ಜೀವನಕ್ಕೆ ಒಬ್ಬ ಒಳ್ಳೆ ಸಹೋದರ ಸಿಕ್ತದ ಅಂತ ಆ ತರಹದ ಒಂದು ಪ್ರೀತಿ ನಮ್ಮೆಲ್ಲರ ಮೇಲೆ ಅದೇ ಥರದ ಒಂದು ವಾತ್ಸಲ್ಯ ಸಿನಿಮಾ ಸೆಟ್ಟಲ್ಲಿ ಕೂಡ ಅಷ್ಟೇ ತೆರೆ ಮೇಲೂ ಕೂಡ ಅಷ್ಟೆ ಯಾವುದೇ ಒಂದು ಸೀನ್ ನಡೀತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ ಇದು ನಿಮ್ ಸೀನು ಅಂತ ಇದು ನಿಮ್ಮ ಡೈಲಾಗು ಅಂತ ಅವ್ರಿಗೆ ಯಾವ ಕಲಾವಿದರಿಗೆ ಎಷ್ಟು ಸ್ಪೇಸ್ ಕೊಡಬೇಕು ಅಂತ ಗೊತ್ತು ಹಾಗಾಗಿ ನೀವು ಸಿನಿಮಾ ನೋಡಿದಾಗ ಅನ್ಕೊಳ್ತೀರಿ ಈ ಪುಟ್ಟ ಮಗು ತುಂಬಾ ಅದ್ಭುತವಾಗಿ ಅಭಿನಯಿಸೋದನ್ನ ನೀವು ನೋಡ್ತೀರಿ ಬಿರೇದರ್ ಸಾರ್ ಕೂಡ ತುಂಬಾ ದೊಡ್ಡ ಸ್ಕ್ರೀನ್ ಸ್ಪೇಸ್ ಅನ್ನ ತಗೊಂಡಿರೋದು ನೀವು ನೋಡ್ತೀರಿ ಕುಮಾರ್ ಗೋವಿಂದ್ ಅವರು ಅವಿನಾಶ್ ಅವರು ಪದ್ಮವೇಸಂತಿ ಮೇಡಮ್ ಅವರು ನಾನು ನಮ್ಮೆಲ್ಲರಿಗೂ ಒಂದು ಚೇತನ್ ಅವರು ಈಗ ಎಲ್ರಿಗೂ ಒಂದು ಸ್ಪೇಸ್ ಕೊಡೋದು ಅದು ಬಹುಶಃ ತುಂಬಾ ಅಪರೂಪ ಇತ್ತು ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು ಒಂದು ತಂಡವಾಗಿ ಹೇಗೆ ಗೆಲ್ಲಿಸೋದು ಅನ್ನುವಂಥ ಕ್ಲಾರಿಟಿ ಹೀರೋಗಾಗ್ಲಿ ಡೈರೆಕ್ಟ್ರಿಗಾಗ್ಲಿ ಎಲ್ರಿಗೂ ಇತ್ತು ಹಾಗಾಗಿ ನಮಗೆ ನಮ್ಮ ಹೆಮ್ಮೆಯಿಂದ ಕಂಡುಕೊಳ್ತೀವಿ ಪ್ರತಿಯೊಬ್ಬರು ಕಲಾವಿದ್ರು ನಾನು ಈ ಸಿನಿಮಾದಲ್ಲಿ ಇರೋಕೆ ಖುಷಿ ಆಗುತ್ತೆ ಅಂತ ದರ್ಶನ್ ಸರ್ ಅವರು ತುಂಬ ಮಾಸ್ ಹೀರೋ ಅವ್ರ ಫೈಟು ಅದನ್ನೆಲ್ಲ ಎಲ್ಲ ನೋಡೋಕೆ ಬರ್ತಾರೆ ಅಂತ ಎಲ್ಲರಿಗೂ ಹೇಳ್ತಿದ್ರಲ್ಲ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ ಎಮೋಷನ್ ಸೀನ್ಗಳಲ್ಲಿ ಇಷ್ಟು ಅದ್ಭುತವಾಗಿ ಅವ್ರು ಆ್ಯಕ್ಟ್ ಮಾಡಿದ್ರು ಅಂದರೆ ಕೆಲವು ಸೀನ್ಗಳಲ್ಲಿ ನಾನೇ ಹೋಗಿ ತಬ್ಬಿ ಅವ್ರನ್ನ ಮುದ್ದಾಡಿದ್ದಿದೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಆಮೇಲೆ ನೀವು ಕೊಟ್ಟಂಥ ಪ್ರೀತಿ ನೀವು ಕೊಟ್ಟಂತ ಸ್ಪೇಸ್ ಕಾಟೇರ ಮಾತ್ರ ಅಲ್ಲ ನಮ್ಮ ಇಡೀ ಚಿತ್ರ ಜೀವನದಲ್ಲಿ ತುಂಬ ಅದ್ಭುತವಾದಂಥ ದಿನಗಳನ್ನ ನಾವು ನೋಡಿದ್ದೀವಿ ನಾನು ತುಂಬ ಹಿಂದೆ ಎಲ್ಲರ ಮನೆ ದೋಸೆನು ಅನ್ನೋ ಒಂದು ಸಿನಿಮಾದಲ್ಲಿ ನನ್ನ ಕೊನೆಯೇ ತಮ್ಮನಾಗಿ ಅವರು ಅಭಿನಯಿಸಿದ್ರು ಆ ಸಿನಿಮಾದಲ್ಲಿ ಅವರು ಬಿಲ್ಲನ್ನು ನಾನು ಆವಾಗ ಅವ್ರನ್ನ ನೋಡ್ತಾ ಇದ್ದಿದ್ದ ಪ್ರೀತಿ ಬಂದು ಆ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇರುವಂತಹ ಒಬ್ಬ ಕಲಾವಿದನಾಗಿ ನಾನು ಅವ್ರನ್ನ ನೋಡ್ತಾ ಇದ್ದೆ ಆದ್ರೆ ಅವರು ನಮ್ಮನ್ನ ತುಂಬಾ ಪ್ರೀತಿಯಿಂದ ಗೌರವದಿಂದ ಶ್ರುತಿ ಅನ್ನುವಂತಹ ಒಂದು ಆರ್ಟಿಸ್ಟ್ ಅನ್ನೋ ಪ್ರೀತಿಯಿಂದ ಅವ್ರು ನೋಡ್ತಾ ಇದ್ರು ಅದೇ ದರ್ಶಕರು ಅದೇ ಶ್ರುತಿ ಕಾಟೇರದಲ್ಲಿ ನಾನ್ ನೋಡುವಂತಹ ದೃಷ್ಟಿಕೋನ ಬೇರೆ ಬೇರೆ ಆಗಿತ್ತು ಒಬ್ಬ ದೊಡ್ಡ ಸ್ಟಾರ್ ನೋಡ್ತಾ ಇದ್ದೀನಿ ಒಬ್ಬ ಸೆಲೆಬ್ರಿಟಿನ ನೋಡ್ತಾ ಇದ್ದೀನಿ ಜನ ಎಲ್ಲ ತುಂಬಾ ಪ್ರೀತಿಸುವಂತಹ ಒಬ್ಬ ಆರಾಧ್ಯ ದೈವವನ್ನು ನೋಡ್ತಾ ಇದ್ದೀನಿ ಅಂತ ನನಗೆ ದೃಷ್ಟಿಕೋನ ಬದಲಾಗಿತ್ತು ಆದ್ರೆ ಅವ್ರಿಗೆ ಆ ಎಲ್ಲರ ಮನೆ ದೋಸೆಯಲ್ಲೂ ನೋಡ್ತಾ ಇದ್ದಂತ ಒಬ್ಬ ದರ್ಶನ್ ಅವರಿದ್ದಾರಲ್ಲ ಅದೇ ದರ್ಶನ್ ಅವ್ರ ಮೈ ಇದೇ ಕಾಟೇರೋದಲ್ಲಿ ನೋಡಿದೆ ಅವ್ರು ನೋಡ್ತಾ ಇದ್ದಂತ ಪ್ರೀತಿ ಅವ್ರ್ ಕೊಡ್ತಾ ಇದ್ದಂತ ಗೌರವದಲ್ಲಿ ಯಾವುದೇ ವ್ಯತ್ಯಾಸ ಆಗಿರ್ಲಿಲ್ಲ ಈ ಇದೆ ಅಲ್ವ ಒಂದು ಬೆಳವಣಿಗೆ ಅಂತಂದ್ರೆ ಜನ ನಮ್ಮನ್ನ ನೋಡುವಂತ ದೃಷ್ಟಿಕೋನ ಬದಲಾಗ್ಬೇಕು ನಾವು ನೋಡುವಂತ ದೃಷ್ಟಿ ಬದಲಾಗ್ಬಾರ್ದು ನಮ್ಗೆ ಅದೇ ಪ್ರೀತಿ ಅದೇ ಗೌರವ ಇರುತ್ತೆ ಜನರ ಮನಸ್ಸಲ್ಲಿ ನಮ್ಮನ್ನ ನೋಡುವಂತ ಆ ದೃಷ್ಟಿಕೋನ ಬದಲಾಗಬೇಕು ಆ ಎತ್ತರಕ್ಕೆ ಅವರು ಇವತ್ತು ಬೆಳೆದಿದ್ದಾರೆ ಪಕ್ಕದಲ್ಲಿರುವಂತ ಎಲ್ಲರನ್ನು ಬೆಳೆಸ್ತಾ ಇದ್ದಾರೆ ಕಾಟೇರ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನಗ್ ತುಂಬಾನೇ ಆಸೆ ಇದೆ ನಾನು ವೈಯಕ್ತಿಕವಾಗಿ ಸಿನಿಮಾವನ್ನ ತುಂಬಾ ಪ್ರೀತಿಸೋಳು ಇದು ನಮ್ಮ ಕನ್ನಡತನದ ಸಿನಿಮಾ ಈ ವರ್ಷ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿಲ್ಲ ಎಲ್ರು ಹೇಳ್ತಾ ಇದ್ರು ಡಿಸೆಂಬರ್ ಅಲ್ಲಿ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಬರುತ್ತೆ ಕಾಟೇರ ಹೇಗೆ ಏನ್ ಮಾಡುತ್ತೆ ಅಂತ ನಾವು ಹೀಗೇನೆ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಅಂತ ಬರುತ್ತೆ ಅಂತ ಹೆದರ್ಕೊಳ್ತಾ ಇದ್ರೆ ನಾವು ಎದುರಿಸೋದು ಯಾವಾಗ ಅಂತ ಎದುರಿಸಬೇಕಾಗಿಲ್ಲ ಎದುರಿಸುವುದು ಯಾವಾಗ ಆಗ್ತಾ ಈ ಸಿನಿಮಾ ಒಂದು ಒಳ್ಳೆ ಸ್ಪೇಸ್ ತಗೊಳ್ಳಿ ಎಲ್ಲಾ ಹಬ್ಬಗಳಲ್ಲಿ ಯಾವುದೇ ಭಾಷೆಯ ಚಿತ್ರ ಬಂದ್ರೂ ಕೂಡ ಕನ್ನಡ ಚಿತ್ರರಂಗ ದೊಡ್ಡ ಒಂದು ಬಾಕ್ಸ್ ಆಫೀಸಲ್ಲಿ ಗಳಿಕೆಯನ್ನ ಗಳಿಸುತ್ತೆ ಅನ್ನುವಂತ ಒಂದು ಸ್ಪೇಸ್ ನ ಕಾಟೆಯರ ಹುಟ್ಟಾಕೆ ಅನ್ನುವಂತ ನಂಬಿಕೆ ನನಗಿದೆ ಅದಕ್ಕೆ ನಿಮ್ಮೆಲ್ಲರ ಮಾಧ್ಯಮದವರ ಎಲ್ಲರ ಒಂದು ಸಹಾಯ ಬೇಕು ಅಂತ ಕೇಳ್ಕೊಂಡು ನನಗೆ ಕೊಟ್ಟಂತ ಎಷ್ಟು ದೊಡ್ಡ ಸಮಯ ಸಿನಿಮಾದಲ್ಲಿ ಮಾತ್ರ ಸ್ಪೇಸ್ ಅಲ್ಲ ಈಗ ಒಂದು ಪ್ರೆಸ್ ಮೀಟ್ ಅಲ್ಲೂ ಇಷ್ಟೊಂದು ಸ್ಪೇಸ್ ನ ಕೊಟ್ಟಿದ್ದಕ್ಕೆ ತಾಳ್ಮೆಯಿಂದ ಎಲ್ಲರೂ ಕೂತಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳಂತ ಹೇಳ್ತೀನಿ ನಮಸ್ಕಾರ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು